ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಶರತ್ ಮಾತಾಡ್ತಾ ಇದ್ದೇನೆ. ಶರತ್ Update YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸ್ಪೆಷಲ್ ವೀಡಿಯೋ ಅಂತಲೇ ಹೇಳ್ಬೋದು. ಈ ಒಂದು ಸ್ಪೆಷಲ್ ವೀಡಿಯೋ ಏನಂದರೆ, ನನ್ನ YouTube channel 1K subscribe ಆಗಿದೆ. ಎಸ್, ನನ್ನ ಯೂಟ್ಯೂಬ್ ಚಾನಲ್ ಇವಾಗ 1000 subscribers ಆಗಿದೆ. ಎಲ್ಲರಿಗೂ thank you so much. ನನ್ನ ಈ ಒಂದು YouTube channel Sharath Update YouTube ಚಾನಲನ್ನು ನೀವು ಲೈಕ್ ಮಾಡಿದ್ದಕ್ಕೆ, ಸಬ್ಸ್ಕ್ರೈಬ್ ಮಾಡಿದ್ದಕ್ಕೆ ಮತ್ತು ಶೇರ್ ಮಾಡಿದ್ದಕ್ಕೆ ಮತ್ತು ಕೆಲವು ಕಮೆಂಟ್ ಮಾಡಿದ್ದಕ್ಕೆ thank you so much ಎಲ್ರಿಗೂ. ನಾನು ಈ ಒಂದು ಈ ಎಂಜಾಯ್ಮೆಂಟನ್ನು ನಾನು ಯಾವತ್ತೂ ಮರೆಯುವುದಿಲ್ಲ. ಹಾಗೆಯೇ ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತಿ. ಇದರಿಂದ ನಾನು ಮಾಡುವಂಥ ಹೊಸ ಹೊಸ ವಿಡಿಯೋ ನಿಮಗೆ ಬೇಗನೆ ಬರ್ತದೆ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ಇದೊಂದು ಸ್ಪೆಷಲ್ ವೀಡಿಯೋ ಅಂತಲೇ ಹೇಳ್ಬೋದು. ಯಾಕಂದರೆ ಯೂಟ್ಯೂಬ್ ಜರ್ನಿಯನ್ನು ಸ್ಟಾರ್ಟ್ ಮಾಡಿ ಒಂದು ವರ್ಷ, ಒಂದೂವರೆ ವರ್ಷ ಆಯಿತು. ಹಾಗೆಯೇ ನನ್ನ ಈ ಒಂದೂವರೆ ವರ್ಷದಲ್ಲಿ ಆದಂತಹ ಎಕ್ಸ್ಪೀರಿಯನ್ಸ್ ಇರ್ಬೋದು, ತುಂಬ ತುಂಬ ಅಂದರೆ ತುಂಬ ಕಷ್ಟ ಯೂಟ್ಯೂಬ್ ಚಾನಲ್ ಹೇಳಲಿಕ್ಕೆ ಸುಲಭ. ಯೂಟ್ಯೂಬ್ ಚಾನಲಿಂದ ದುಡ್ಡು ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ. ಯೂಟ್ಯೂಬ್ ಚಾನಲ್ ತುಂಬ ಸ್ಟ್ರಗಲ್ ಮಾಡಬೇಕು, ಕಷ್ಟಪಡಬೇಕು. ಯಾಕಂದರೆ ಯೂಟ್ಯೂಬ್ ಚಾನಲ್ ನಾವು ಫಸ್ಟಿಗೆ ಏನೋ ಜೋಶಿಂದ ಸ್ಟಾರ್ಟ್ ಮಾಡ್ತೀವಿ, ಅದು ಮಾಡಬೇಕು ಇದು ಮಾಡಬೇಕು ಅಂತೇಳಿ. ಆದರೆ ಆ ಒಂದು ಟೈಮ್ ಯೂಟ್ಯೂಬ್ ಚಾನಲ್ ವೀಡಿಯೋ ಮಾಡಲಿಕ್ಕೆ ಒಂದು ಟೈಮ್ ಬೇಕು. ಹಾಗೆ ಸೊನ್ನೆಯಿಂದ ಇವಾಗ 1800 subscribers ಟೋಟಲ್ ಆಗಿದ್ದಾರೆ. ಈ ಸೊನ್ನೆಯಿಂದ 1800 ಆಗಬೇಕಂದ್ರೆ ಎಷ್ಟೆಲ್ಲ ಕಷ್ಟಪಟ್ಟಿದ್ದೇನೆ ನಂಗೆ ಗೊತ್ತು. ಹಾಗೆಯೇ ಕೆಲವೊಂದು ಜಾತ್ರೆ ಸಮಯದಲ್ಲಾಗಿರ್ಬೋದು, ಕೆಲವೊಂದು ಇಂಟರ್ವ್ಯೂಸ್ ಆಗಿರ್ಬೋದು, ಕೆಲವೊಂದು ನಾವು ವೀಡಿಯೋ ಮಾಡಿದ್ರಲ್ಲಾಗಿರ್ಬೋದು, ತುಂಬ ಕಷ್ಟಪಟ್ಟು ಆ ಒಂದು ವೀಡಿಯೋನ ಮಾಡಿರ್ತೇವೆ ನಾವು. ಯಾಕಂದರೆ ಕೆಲವೊಂದು ಜಾತ್ರೆಯಲ್ಲಿ ನಾವು ವೀಡಿಯೋ ಮಾಡಬೇಕಾದ್ರೆ ತುಂಬ ಕಷ್ಟಪಟ್ಟು ನಾವು ಆ ಒಂದು ಕ್ಯಾಪ್ಚರನ್ನು ಮಾಡಬೇಕಾಗುತ್ತೆ. ಹಾಗೆಯೇ ಕೆಲವೊಂದು ಇಂಟರ್ವ್ಯೂ ಮಾಡಬೇಕಂದ್ರೆ ಅಲ್ಲಿ ಅವ್ರ ಹತ್ರ ನಾವು ಪರ್ಮಿಷನ್ ಕೂಡ ಕೇಳಬೇಕಾಗುತ್ತೆ. ಆ ಇಂಟರ್ವ್ಯೂ ಮಾಡಬೇಕಾ ಮಾಡಬಾರ್ದಾ, ಯಾವ ವಿಷಯ ಬಗ್ಗೆ ನಾವು ಇಂಟರ್ವ್ಯೂ ಮಾಡ್ತೇವೆ, ಅದೆಲ್ಲ ನಾವು ಪರ್ಮಿಷನ್ ಕೇಳಬೇಕು. ಹಾಗೆಯೇ ಜಾತ್ರೆ ಸಮಯದಲ್ಲಿ ಕೂಡ ನಾವು ಅಲ್ಲಿ ಆ ಒಂದು ಜಾತ್ರೆಯ ಒಂದು ದೇವಸ್ಥಾನದ ಕಚೇರಿ ಏನಿರುತ್ತೆ, ಆಡಳಿತ ಮಂಡಳಿ ಅವ್ರ ಹತ್ರ ನಾವು ಪರ್ಮಿಷನ್ ಕೇಳಬೇಕಾಗುತ್ತೆ. ಇಲ್ಲಿ ಒಂದು ವೀಡಿಯೋ ಶೂಟ್ ಮಾಡ್ಬೋದಾ, ಜಾತ್ರೆಯ ಬಗ್ಗೆ ವೀಡಿಯೋ ಶೂಟ್ ಮಾಡ್ಬೋದಾ ಅಂತೇಳಿ ನಾವು ಕೇಳಬೇಕಾಗುತ್ತೆ. ಇಲ್ಲಾಂದರೆ ನಾವು ಕ್ಯಾಪ್ಚರ್ ಮಾಡೋದು ತುಂಬ ತಪ್ಪಾಗುತ್ತೆ. ಹಾಗೆಯೇ ಇಂಟರ್ವ್ಯೂ ಮಾಡಬೇಕಾದ ಸಂದರ್ಭದಲ್ಲಿ ಕೂಡ ನಾವು ಒಂದು ಅವರು ಏನು ನಮ್ಮ ಹತ್ರ ವಾಪಸ್ ಆನ್ಸರ್ ಹೇಳ್ತಾರೆ, ಅದಕ್ಕೆ ನಾವು ವಾಪಸ್ ಕ್ವಶನ್ ಕೇಳಬೇಕು, ತುಂಬ ಕಷ್ಟ ಇರುತ್ತೆ. ಹಾಗೆಯೇ ಈ ಜರ್ನಿಯಲ್ಲಿ ತುಂಬ ಖುಷಿಯಾಗುತ್ತೆ. ಯಾಕಂದರೆ ಈ ಒಂದು ಸೊನ್ನೆಯಿಂದ ಸಬ್ಸ್ಕ್ರೈಬ್ ಆಗಬೇಕಂದ್ರೆ, ಸೊನ್ನೆಯಿಂದ ಈಗ 1800 ಸಬ್ಸ್ಕ್ರೈಬ್ ಆಗಬೇಕಂದ್ರೆ ಡೈಲಿ ವೀಡಿಯೋ ಮಾಡ್ತಿದ್ದೆ. ಒಂದು ಕೆಲಸ, ಕೆಲವೊಂದು ನನ್ನ ಕೆಲಸಗಳನ್ನು ಬದಿಗಿಟ್ಟು ಡೈಲಿ ವೀಡಿಯೋ ಮಾಡ್ತಿದ್ದೆ. ಹಾಗೆಯೇ ಮಲಗುವ ಒಂದು 12 ಗಂಟೆ 1 ಗಂಟೆ ಎಲ್ಲ ಆಗ್ತಾಯಿತ್ತು. ಸೊ ಇಷ್ಟೆಲ್ಲ ಕಷ್ಟಪಟ್ಟು 1800 ಸಬ್ಸ್ಕ್ರೈಬ್ ಆಗಿದ್ದಲ್ಲ, ಅದೇ ನನಗೆ ತುಂಬ ಖುಷಿಯಾಗಿದ್ದು. ಯಾಕಂದರೆ ಎಲ್ಲರೂ ಕಷ್ಟಪಟ್ಟು ಇಷ್ಟಪಟ್ಟು ನೀವು ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿದ್ದೀರಾ, thank you so much. ಇನ್ನು ಮುಂದೆ ಕೂಡ ನನ್ನ ಯೂಟ್ಯೂಬ್ ಚಾನಲನ್ನು ನೋಡಿ ಒಳ್ಳೊಳ್ಳೆ ಕಂಟೆಂಟ್ ನಾನು ಕೊಡ್ತೇನೆ. ಹಾಗೆಯೇ ಈ ಒಂದು ಎಂಜಾಯ್ಮೆಂಟ್, ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ ಸ್ಪೆಷಲ್ ವೀಡಿಯೋ ನಿಮಗಾಗಿ ಎಲ್ರಿಗೂ thank you so much. ಹಾಗೆಯೇ ನನ್ನ YouTube channel Sharath Update YouTube channel ಇನ್ನೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಒತ್ತಿ. ಇದರಿಂದ ನಾನು ಮಾಡುವಂಥ ಹೊಸ ಹೊಸ ವಿಡಿಯೋ ನಿಮಗೆ ಬೇಗನೆ ಬರುತ್ತೆ. ಹಾಗೆಯೇ ನನ್ನ ಫೇಸ್ಬುಕ್ಕಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು. ಹಾಗೆಯೇ ಇನ್ಸ್ಟಾಗ್ರಾಮದಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು. ಹಾಗೆಯೇ ಡಿಸ್ಕ್ರಿಪ್ಷನಲ್ಲಿ ನಾನು ಲಿಂಕ್ ಕೊಟ್ಟಿರ್ತೇನೆ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬ್ ಚಾನಲ್ದು. ಎಲ್ಲರೂ ಹೋಗಿ ಅಲ್ಲಿ ನನ್ನ ಫಾಲೋ ಮಾಡಿ. ಹಾಗೆಯೇ ಏನಾದರೂ ಕ್ವಶನ್ ಇರಬೇಕಂದ್ರೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಕೆಲವೊಂದು ಜನ ಕಮೆಂಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ನಿಮ್ಮ ಯೂಟ್ಯೂಬ್ ಚಾನಲ್ ಮೂಡಿ ಬರ್ತದೆ, ಹಾಗೆಯೇ ಏನು ಇನ್ಫಾರ್ಮೇಷನ್ ವೀಡಿಯೋ ಜಾಸ್ತಿ ಮಾಡಿದ್ರಿ ತುಂಬ ಜನ ಕೇಳಿದ್ದಾರೆ. ಎಲ್ಲರೂ ತುಂಬ ಜನ ಮೆಸೇಜ್ ಮಾಡಿದ್ದಾರೆ, ಪರ್ಸನಲ್ ಆಗಿ ಆಗಿರ್ಬೋದು, ಕಮೆಂಟ್ ಮೂಲಕ ಆಗಿರ್ಬೋದು, ತುಂಬ ಜನ ಮೆಸೇಜ್ ಮಾಡಿದ್ದಾರೆ. ಎಲ್ಲರೂ ನನ್ನ ಚಾನಲ್ನ ಯಾವಾಗಲೂ ನೋಡಿ. ಹಾಗೆಯೇ ನನ್ನ ಚಾನಲ್ ಬರುವಂಥ ಇನ್ಫಾರ್ಮೇಷನ್ ವೀಡಿಯೋ ಆಗಿರ್ಬೋದು, ಕೆಲವೊಂದು ಇಂಟರ್ವ್ಯೂಸ್ ಆಗಿರ್ಬೋದು, ಕೆಲವೊಂದು ಕಾಮಿಡಿ ಮೇ ಬಿ ನಾನು ಇಷ್ಟರ ತನಕ ಮಾಡಲಿಲ್ಲ, ಬ್ಲಾಗ್ಸಲ್ಲಿ ಒಂದು ಕಾಮಿಡಿ ಮಾಡಿದ್ದೇನೆ. ಸೊ ಇನ್ನು ನೆಕ್ಸ್ಟ್ ನಾನು ವ್ಲಾಗ್ ಮಾಡಬೇಕಾದ್ರೆ ನಾನು ಕಾಮಿಡಿ ಮಾಡ್ತೇನೆ. ಹಾಗೆಯೇ ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಾನು ಈ ಯೂಟ್ಯೂಬ್ ಚಾನಲ್ ನಾನು ನಿಮಗೆ ವೀಡಿಯೋ ಮುಖಾಂತರ ತೋರಿಸ್ತೇನೆ. ಹಾಗೆಯೇ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ. ಇಷ್ಟು ದಿನ ಎಲ್ಲರೂ ನನಗೆ ಸಪೋರ್ಟ್ ಮಾಡೋದಕ್ಕೆ thank you so much. ಇದೇ ಥರ ನಿಮ್ಮ ಸಪೋರ್ಟ್, ಆಶೀರ್ವಾದ, ಪ್ರೋತ್ಸಾಹ ಯಾವಾಗಲೂ ಇರಲಿ ಅಂತೇಳಿ ನಾನು ಈ ಮುಖಾಂತರ ನಿಮಗೆ ತಿಳಿಸ್ತೇನೆ. ಹಾಗೆಯೇ ಇನ್ನು ಮುಂದಕ್ಕೂ ಒಳ್ಳೊಳ್ಳೆ ಕಂಟೆಂಟ್ ನಾನು ಈ ಯೂಟ್ಯೂಬ್ ಚಾನಲ್ ನಾನು ಕೊಡ್ತಾ ಹೋಗ್ತೀನಿ. ಹಾಗೆಯೇ ಸೊ ನೆಕ್ಸ್ಟ್ ಈ ಒಂದು 1K subscriber celebration ನಿಮಗಾಗಿ. So what next, what next? ಇನ್ನು ಮುಂದೆ ಶರತ್ Update YouTube channel ಒಂದು ರೇಂಜ್ಗೆ ಬೆಳೆದು ನಿಂತಿದೆ. ಸೊ ಇದು ಸಪೋರ್ಟ್, ಪ್ರೀತಿ, ಪ್ರೋತ್ಸಾಹ ಎಲ್ಲ ನಿಮ್ಮಿಂದ. ಇದೇ ಥರ ನನಗೆ ಆಶೀರ್ವಾದ ಮಾಡಿ, ಪ್ರೋತ್ಸಾಹ ಮಾಡಿ. Love you, good night.